ಹಾಯ್ ಎಲ್ಲರಿಗೂ, welcome to Pavitra Family Blogs. ನಾನಿವತ್ತು ಪೇಪರ್ ಬ್ಯಾಗ್ಸ್ ಹೇಗೆ ಮಾಡೋದು ಅಂತೇಳ್ಬಿಟ್ಟು ತೋರಿಸ್ತಿದ್ದೀನಿ. ಒಂದು ನ್ಯೂಸ್ ಪೇಪರ್ ತೊಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಲಾಸ್ಟಲ್ಲಿ ಮಡ್ಚ್ಕೊಳ್ತಾ ಇದ್ದೀನಿ. ಈ ಥರ ಸಣ್ಣ ಪುಟ್ಟ ಪೇಪರ್ ಬ್ಯಾಗ್ಸ್ ನಾವು ಮನೇಲಿ ಯೂಸ್ ಮಾಡೋದ್ರಿಂದ ಯಾವಾಗಲಾದರೂ ಏನಾದರೂ ನಾವು ಬ್ಯಾಗ್ ತರೋದು ಎಲ್ಲ ಮರ್ತೋಗ್ಬಿಟ್ಟಿದ್ರೆ ಈ ಥರ ನ್ಯೂಸ್ ಪೇಪರಲ್ಲಿ ನಾವು ರೆಡಿ ಮಾಡ್ಕೊಳ್ಬೋದು ಬೇಗನೆ. ಮತ್ತು ಅದನ್ನು ರಿವರ್ಸಲ್ಲಿ ತೊಗೊಳ್ತಾ ಇದ್ದೀನಿ, ಆಫ್ಗೆ ಫೋಲ್ಡ್ ಮಾಡ್ತಾಯಿದ್ದೀನಿ. ಮತ್ತು ಅದನ್ನು ಆಫ್ಗೆ ಫೋಲ್ಡ್ ಮಾಡಿ ಒಳಗಡೆಯಿಂದ ತೊಗೊಳ್ಳೋಣ. ಇದು ಒಂದು ಎರಡು ಸರಿ ಟ್ರೈ ಮಾಡಿ ಬರದೇ ಇರ್ಬೋದು, ಖಂಡಿತ ಒಂದು ಎರಡು ಮೂರು ಸರಿ ಟ್ರೈ ಮಾಡಿದ್ಮೇಲೆ ಖಂಡಿತ ಸಕ್ಸಸ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಆರಾಮಾಗಿ ಈ ಬ್ಯಾಗಲ್ಲಿ 1 kg ಈರುಳ್ಳಿನ ನಾವು ಕ್ಯಾರಿ ಮಾಡ್ಬೋದು. ನೋಡಿ, ಇವಾಗ ನಾನು ಈ ಥರ ಫೋಲ್ಡ್ ಮಾಡ್ಕೊಳ್ತಿದ್ದೀನಿ. ಇದು ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಇದಕ್ಕೆ ಯಾವುದೇ ರೀತಿ ಕತ್ರಿ ಬೇಕಾಗಿಲ್ಲ, ಗಮ್ ಬೇಕಾಗಿಲ್ಲ. ಫೋಲ್ಡಿಂಗ್ಸಲ್ಲೇ ಬ್ಯಾಗ್ ರೆಡಿ ಆಗಿಬಿಡುತ್ತೆ. ಯಾರಾದ್ರೂ ಮನೇಲಿ ಸಣ್ಣದಾಗಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತಂದರೆ ಖಂಡಿತ ಇದನ್ನು ಟ್ರೈ ಮಾಡ್ಬೋದು. ಈ ಥರ ಬ್ಯಾಗ್ಸ್ಗೆ ಎಲ್ಲನೂ ಈಗ ತುಂಬಾ ಡಿಮ್ಯಾಂಡ್ ಇದೆ ಪೇಪರ್ ಬ್ಯಾಗ್ಸ್ಗೆ. ಈ ಥರ ಪೇಪರ್ ಬ್ಯಾಗ್ಸ್ ಮಾಡಿಬಿಟ್ಟು ಮಾರ್ಬೋದು ನಾವು. ಟ್ರೈ ಮಾಡಿ ನೋಡಿ ಒಂದು ಸರಿ. ನೋಡಿ, ಈಗ ಫೋಲ್ಡ್ ಮಾಡಿಕೊಂಡು ಇದನ್ನು ಎಕ್ಸ್ಟ್ರಾ ಇರೋ ಪೇಪರ್ನ ಒಳಗಡೆ ತೊಗೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ಇದನ್ನು ಮಾಡೋದಕ್ಕೆ ಒಂದು ನಿಮಿಷನೂ ಬೇಕಾಗಿಲ್ಲ, ರೆಡಿ ಆಗಿಬಿಡತ್ತೆ. ಫಸ್ಟು ಸೆಕೆಂಡು ಟ್ರೈ ಮಾಡಿದಾಗ ಸ್ವಲ್ಪ ಟೈಮ್ ಹಿಡಿಬೋದಷ್ಟೇ. ನಿಮ್ಗೊಂದು ಐಡಿಯಾ ಬಂದಮೇಲೆ ಅದಕ್ಕೆ ಒಂದು ನಿಮಿಷನೂ ಬೇಕಾಗೋದಿಲ್ಲ. ನೋಡಿ, ನಾನು ಟೊಮೆಟೊ ಹಾಕಿ ತೋರಿಸ್ತಿದ್ದೀನಿ ಈಗ. ಮತ್ತು ನಾವು ರಿಟರ್ನ್ ಗಿಫ್ಟ್ಸ್ ಕೊಡ್ತೀವಲ್ಲ, ಕಲರ್ ಕಲರ್ ಪೇಪರ್ಸಲ್ಲಿ ಈ ಥರ ಮಾಡಿಕೊಟ್ರೇನು ಕಲರ್ಫುಲ್ಲಾಗಿರುತ್ತೆ, ಅದಕ್ಕೂ ಯೂಸ್ ಮಾಡ್ಬೋದು ಇದನ್ನು. ಯಾವ ಸೈಜಲ್ಲಿ ಬೇಕಾದರೂ ನಾವು ಮಾಡ್ಕೋಬೋದು. ಇವತ್ತು ನನ್ನ ತಂಗಿ ಬರ್ತಡೇ, ನಾವು ಮನೇಲಿ ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ ಎಲ್ರೂ. ಕೇಕ್ ಕಟಿಂಗ್ ಮಾಡಿಕೊಂಡು, ಫ್ಯಾನ್ ರನ್ನಿಂಗ್ ಇರೋದ್ರಿಂದ ಅದು ಸ್ಪಾರ್ಕ್ ಆಗಲಿಲ್ಲ. ಮತ್ತೆ ಮತ್ತೆ ಟ್ರೈ ಮಾಡಿದ್ರು. ಆಮೇಲೆ ನೋಡಿದ್ರೆ ಫ್ಯಾನ್ ರನ್ನಿಂಗಲ್ಲಿರೋದಕ್ಕೆ ಅದನ್ನು ಆಫ್ ಮಾಡಿಬಿಟ್ಟು ಆಮೇಲೆ ಹಚ್ಚಿದ್ದಕ್ಕೆ ಅದು ಸರಿ ಹೋಯಿತು.
ಎಲ್ಲರಿಗಿಂತೂ ಚೆನ್ನಾಗಿ ನಮ್ಮ ಪನ್ನುನೇ ಚೆನ್ನಾಗಿ ವಿಶ್ ಮಾಡ್ತಿದ್ದಾಳೆ. ಅವಳು ವಿಶ್ ಮಾಡ್ತಿರೋದನ್ನ ಕೇಳಿ ನಮಗೆಲ್ಲರಿಗೂ ನಾವೇ ವಿಶ್ ಮಾಡೋದೇ ಮರ್ತೋಗಿದ್ದೀವಿ ಅನ್ಬೇಕು. ಆ ಥರ ನಾವೇ ಸುಮ್ಮನೆ ಆಗಿಬಿಟ್ವಿ. ನಾವು ಯಾರೂ ವಿಶೇ ಮಾಡಿಲ್ಲ, ಅವಳೇ ಮಾಡ್ತಿದ್ದಾಳೆ. ಚಿಕ್ಕ ಪುಟ್ಟ ಈ ಥರ ಸೆಲೆಬ್ರೇಷನ್ಸ್ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ನಮಗಿಂತೂ ಜಾಸ್ತಿ ಮಕ್ಕಳೇ ಇಷ್ಟಪಡ್ತಾರೆ. ನಾವೆಲ್ಲ ಸಣ್ಣದಾಗಿ ಸೆಲೆಬ್ರೇಷನ್ ಮುಗಿಸ್ಕೊಂಡ್ವಿ. ನಮ್ಮ ಪನ್ನು ನನಗೀಗ ಕೇಕ್ ತಿನ್ನಿಸ್ತಿದ್ದಾಳೆ. ನಮ್ಮ ಮನೆಯಲ್ಲಿ ಇವರಿಬ್ಬರು ಟಾಮ್ ಆ್ಯಂಡ್ ಜೆರ್ರಿ, ನನ್ನ ಮಗಳು ಮತ್ತು ನನ್ನ ತಂಗಿ ಯಾವಾಗಲೂ ಜಗಳ ಮಾಡ್ತಾನೇ ಇರ್ತಾರೆ. ಅವ್ರು ಟಾಮ್ ಆ್ಯಂಡ್ ಜೆರ್ರಿ ಅಂತಲೇ ಹೇಳಬೇಕು. ಎಲ್ಲರೂ ಸೆಲೆಬ್ರೇಷನ್ ಮುಗಿಸ್ಕೊಂಡು ಹೊರಗಡೆ ಊಟಕ್ಕೆ ಡಿನ್ನರ್ಗೆ ಹೊರಗಡೆ ಬಂದ್ವಿ. ಮಕ್ಕಳು ಕೇಳ್ತಿದ್ರು ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ, ಅದಕ್ಕೆ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ ಎಲ್ರೂ ಡಿನ್ನರ್ಗೆ ಅಂತೇಳ್ಬಿಟ್ಟು. ಅವರೇ ಸಜೆಸ್ಟ್ ಮಾಡಿರೋ ಹೋಟೆಲ್ ಇದು. ನಾವು ಸಾಮಾನ್ಯವಾಗಿ ಯಾವಾಗಲೂ ನಾವು ಹೋಟೆಲ್ ಊಟ ಮಾಡೋದಿಲ್ಲ, ಯಾವಾಗಲೂ ಅಪರೂಪ, ವರ್ಷದಕ್ಕೆ ಇಲ್ಲ ಅಂದರೆ 6 ತಿಂಗ್ಳಿಗೆ ಒಂದು ಸರಿ ಅಷ್ಟೇ ನಾವು ಹೋಟೆಲಲ್ಲಿ ತಿನ್ನೋದು. ನಮ್ಮ ಪನ್ನು ಅಂತೂ ನೀವೇ ನೋಡ್ತಿರ್ಬೋದು ಎಷ್ಟು ಗಲಾಟೆ ಮಾಡ್ತಿದ್ದಾಳೆ ಅಂತ. ಒಂದು ಹತ್ರ ಕೂರ್ತಿಲ್ಲ ಅವಳು. ಇವರಿಬ್ಬರು ಮಾತ್ರ ಸೈಲೆಂಟಾಗಿದ್ದಾರೆ, ಅವರಿಬ್ಬರು ಮಾತ್ರ ಗಲಾಟೆ ಮಾಡ್ತಿದ್ದಾರೆ. ನೋಡಿ ಎಲ್ಲಿ ಕೂತಿದ್ದಾಳೆ ಅಂತೇಳ್ಬಿಟ್ಟು ಅವಳು ನನಗೂ ಪ್ಲೇಟ್ ಬೇಕಂತ ಹಾಕಿಸ್ಕೊಂಡಿದ್ದಾಳೆ, ಮೇಲೆ ಕುತ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಊಟ ಮಾಡಿದ ಮಾತ್ರ ಒಂದು ತುತ್ತು ತಿಂದಿಲ್ಲ, ಬರೀ ಸೌತೆಕಾಯಿ ಮೊಸರು ಎರಡೇ ಅವಳು ತಿಂದಿದ್ದು. ಖಾರ ಆಗ್ತಿದೆ ನನಗೆ ಅಂತೇಳ್ಬಿಟ್ಟು ಅವಳು ಏನೂ ಊಟ ಮಾಡಲಿಲ್ಲ ಅವಳು. ನಾವು ಮಾತ್ರ ಲೈಟಾಗಿ ಡಿನ್ನರ್ ಮುಗಿಸ್ಕೊಂಡು ಬಂದ್ವಿ.
ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರಾ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.